ಆದರೆ ಅದು B J P Rama ಮಂದಿರ ಅಂತ ಹೇಳಿದ್ದಾರೆ, ಹಾಗಾಗಿ ಹೌದಾ ಅದು?
ಮೊನ್ನೆ ಮೊನ್ನೆ ಒಂದು ಹೇಳಿಕೆ ನಾವು ಗಮನಿಸಿದ್ದು, ಅದು ಹೌದಲ್ಲೋ ಗೊತ್ತಿಲ್ಲ. ಸ್ವತಃ Siddaramaiah ನವರು ಕೂಡ ನಾವು ರಾಮ ಮಂದಿರದ ಪರ ಇದ್ದೇವೆ ಅಂತ ಹೇಳಿದ್ದಾರೆ. ಇಲ್ಲ, ಕಾಂಗ್ರೆಸ್ ಪಕ್ಷ ಇರಬಹುದು, ಇದರ ಅನೇಕ ಪಕ್ಷಗಳವರು ನಮಗೆ ಆಹ್ವಾನ ಬಂದಿಲ್ಲ, ನಮಗೆ ಆಹ್ವಾನ ಬಂದಿಲ್ಲ, ಆಹ್ವಾನ ಅಂದ ಅರ್ಥ ಏನು? ಆಹ್ವಾನ ಬಂದರೆ ನಾವು ಬರ್ತೇವೆ. ಹಾಗಾದರೆ ಪ್ರಾಯಶಃ ಕಾಂಗ್ರೆಸ್ಸಿಗರು ಕೂಡ ಪ್ರಾಯಶಃ ಎಲ್ಲ ಬಿ ಜೆ ಪಿಗರಾಗಿಬಿಟ್ರು ಅಂತ ನಾವು ಭಾವಿಸ್ತೇವೆ. ಇಂಥ ಮಾತುಗಳನ್ನು ಕೇಳಿದರೆ ಯಾಕೆ ಹಾಗೆ ಅನ್ಕೋಬೇಕು? B J P Bharat ದೇಶ ನಮ್ಮದಲ್ಲ, ಅದು ಬರೀದೆ ಬಿ ಜೆ ಪಿಗರದ್ದು ಅಂತ ಯಾರಾದ್ರೂ ಹೇಳ್ತಾರಾ? ಇಲ್ಲ ತಾನೇ. ನಾವು ಭಾರತೀಯರೇ, ಅವರು ಭಾರತೀಯರೇ, ಹಾಗಿರೋ ಎಲ್ಲರದ್ದು ಕೂಡ. ಹಾಗೆ ಈಗ ಶ್ರೀರಾಮಚಂದ್ರನ ಮಂದಿರದ ನಿರ್ಮಾಣಕ್ಕೆ ದೇಣಿಗೆ ಕೊಟ್ಟವರು ಯಾರು? ಕೇವಲ ಬಿ ಜೆ ಪಿಯವರು ಮಾತ್ರ ಕೊಟ್ಟದ್ದ?
ರಾಮಚಂದ್ರನ್ ಹಸು ಸಾಕಣೆ ಮಾಡಿ ಕೇವಲ ಹತ್ತು ಹಸುಗಳಿಂದ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೇವಲ ಬಿ ಜೆ ಪಿಯವರು ಮಾತ್ರ ಕೊಟ್ಟದ್ದ? ಹಾಗಿರುವಾಗ ಜಗತ್ತಿನ ಎಲ್ಲರೂ ನೀಡಿದ್ದಾರೆ, ಎಲ್ಲರೂ ನೀಡಿದ್ದಾರೆ, ಕೊಟ್ಟು ನೀಡದೇ ಇದ್ದವರು ಅಪರೂಪ. ಹಾಗಿರುವಾಗ ಇದು ಯಾವುದೋ ಒಂದು ಪಕ್ಷದ ಮಂದಿರ ಆಗೋದು ಹೇಗೆ ಸಾಧ್ಯ? ಪಕ್ಷ ದೇಣಿಗೆ ಕೊಟ್ಟ ಕೊಟ್ಟ ಪಕ್ಷ ನೀಡಿದ ದೇಣಿಗೆ ಮೇಲೆ ಮಂದಿರ ಆದದ್ದಲ್ಲ. ಸರ್ಕಾರ ದೇಣಿಗೆ ನೀಡಿತ್ತು, ಆ ಸರ್ಕಾರ ಕೊಟ್ಟಿರೋದಂತಹ ಆ ದೇಣಿಗೆ ಮೇಲೆ ಈ ಮಂದಿರ ನಿರ್ಮಾಣ ಆಗಿದೆ ಅಲ್ಲ. ಜಗತ್ತಿನಾದ್ಯಂತ ಇರತಕ್ಕಂಥ ಎಲ್ಲ ಭಕ್ತರು ನೀಡಿರತಕ್ಕಂತಹ ದೇಣಿಗೆ ಮೂಲಕ ನಡೀತಾ ಇದೆ. ಹಾಗಿರುವಾಗ ಇಂತಹ ಆರೋಪಗಳಿಗೆ ಯಾವ ಯಾಕಿಂತಹ ಆರೋಪಗಳು ಬರ್ತಾ ಇದ್ದಾವೆ ನಮಗೆ ಅದನ್ನು ಸಮರ್ಥಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.